ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ?
I
ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ಲಾಗ್ ಇವತ್ತಿನ ಲಾಗ್ ಇವಾಗ ಶುರು ಮಾಡಿದ್ದೀವಿ.
ರೂಪಾಲ ಅಣ್ಣ ರೂಪಾಲ
ಹಣ್ಣು ಸೂಪರ್ ಅಂತ ಇವತ್ತಿನ ಲಾಗ್ ಇವಾಗ ಶುರು ಮಾಡಿದ್ದೀನಿ.
ಕುಯ್ದಿ
ನಾನು ನಿಮ್ಮ Ganavivijay. ನಾವು ಲೈಕ್ ಮಾಡಿ ವಿಡಿಯೋ ನಾವು ಫುಲ್ ನೋಡಿ ಸ್ಕಿಪ್ ಮಾಡಲ್ಲ, ಹಂಗೆ ಸಬ್ಸ್ಕ್ರೈಬ್ ಆಗಿ. ನಮ್ಮ ಖುಷಿ ಕೆಳಗಡೆ ಇದ್ದಾನೆ, ನಮ್ಮ ದಿವ ಮಾತ್ರ ಇಲ್ಲಿದ್ದಾನೆ. ದಿವಾ, ತುಂಬ ದಿನ ಆಯ್ತಲ್ಲ, ಮೂರು ದಿನ ಆಗಿದೆ ವಿಡಿಯೋಸ್ ಹಾಕೇ ಇಲ್ಲ.
ಟಿವಿ ಟಿವಿ
ಯಾಕೆ ಅಂತ ಅಂದರೆ ನಮ್ಮನೆಯವರು ಬ್ಯುಸಿ ಆಗಿದ್ದಾರೆ, ಅದರಿಂದ ಹೊರಗಡೆನೂ ಡ್ಯೂಟಿ, ಮನೇಲೂ ಡ್ಯೂಟಿ ಮಾಡ್ತಿದ್ದಾರಲ್ಲ, ಅದರಿಂದ ಅವ್ರು ತುಂಬ ಬ್ಯುಸಿ ಆಗಿದ್ದಾರೆ.
ಎಲ್ಲ
ಅದರಿಂದ ನಾನು ವೀಡಿಯೋ ಮಾಡ್ಕೋಬೇಕಾಗಿತ್ತು. ನನಗೆ ಮಕ್ಳು ನೋಡ್ಕೊಂಡು ಹಂಗೆ ವೀಡಿಯೋ ಮಾಡ್ಕೊಳಕ್ಕೆ ಆಗ್ತಿರ್ಲಿಲ್ಲ, ಒಂಥರ ಸುಸ್ತು ಅನ್ಸೋದು.
ಟಿವಿ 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 ಎಲ್ಲ ಟಿವಿ
ಇವಾಗ ಒಂದು ಸ್ವಲ್ಪ ಕಡಿಮೆ ಆಗಿದೆ. ಅದರಿಂದ ಅದರಿಂದ ನಾನು ನಾನೇ ವೀಡಿಯೋ ಮಾಡ್ಕೊಳ್ಳೋಣ ಇನ್ಮೇಲೆ. ಅದು ಡೈಲಿ ಹಾಕೋಕ್ಕಾಗುತ್ತೋ ಹಾಕೋಕ್ಕಾಗಲ್ವೋ ಗೊತ್ತಿಲ್ಲ.
ಪೆನ್
ಹಂಗೆ ಒಂದು ವಾರಕ್ಕೆ ಒಂದ್ಸಲ ಹಾಕ್ಬೋದು, ಇಲ್ಲಾಂದರೆ ಒಂದಿನ ಬಿಟ್ಟು ಒಂದಿನ ಹಾಕ್ಬೋದು.
ಅಕ್ತ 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 ಅಟ
ಅದರಿಂದ ಅದರಿಂದ ವಿಡಿಯೋ ಹಾಕ್ತೆ ಹಾಕಿಲ್ಲ. ಕಾರಣ ಅಷ್ಟೇ, ನಮ್ಮನೆಯವ್ರು ಬ್ಯುಸಿ ಆಗಿರೋದ್ರಿಂದ ವಿಡಿಯೋ ಹಾಕಿಲ್ಲ. ನೋಡೋಣ ಹೆಂಗಾಗುತ್ತೆ, ಹಂಗೆ ಮಾಡ್ಕೊಂಡು ಹೋಗೋಣ. ವಿಡಿಯೋ ಹಾಕಿ ಒಂದಿನಕ್ಕೆ ಎರಡು ವಿಡಿಯೋ ಮಾಡ್ಕೊಂಡು ಹಾಕಬೇಕು ಅಂದ್ಕೊಂಡಿದ್ದೀನಿ ನಾನು.
ಹೂ
ನೋಡೋಣ ಪ್ರಯತ್ನ ಹೆಂಗಿರುತ್ತೆ ಏನು ಅಂತ. ಮಕ್ಳು ಇಟ್ಕೊಂಡು ಮಾಡೋದು ಕಷ್ಟ ಐತೆ ಅಂತ ನಿಮಗೂ ಗೊತ್ತು.
ಅಣ್ಣ
ಒಬ್ಬ ದೊಡ್ಡವನಾಗಿ ಒಬ್ಬ ಚಿಕ್ಕವನಾಗಿದ್ರೆ ಪರವಾಗಿಲ್ಲ, ಇಬ್ಬರು ಚಿಕ್ಕವರು ಇರೋದ್ರಿಂದ ಮಾಡ್ಕೊಳಕ್ಕಾಗಿಲ್ಲ.
ಅಲ್ಲಿ ಅಲ್ಲಿ
ಸ್ವಲ್ಪ ಸಣ್ಣ ಆಗಿದ್ದೀನಿ ಅನಿಸ್ತಲ್ವಾ? ಹೊಟ್ಟೆ ಇದೆ, ಆದರೆ ಸ್ವಲ್ಪ ಸಣ್ಣ ಆಗಿದ್ದೀನಿ. ನನಗೆ ಒಂಥರ ಅನಿಸ್ತಿದೆ ಸಣ್ಣ ಆಗಿದ್ದೀನೇನೋ ಅಂತ. ಸಣ್ಣ ಆಗಿದ್ದೀನ ಮಗನೇ ನಾನು? ಹೌದಾ? ಒಂದೊಂದು ಡ್ರೆಸ್ಸಲ್ಲಿ ಒಂದೊಂದು ಥರ ಕಾಣ್ತೀನಿ. ನಮ್ಮ ದಿವ್ವ ಆ ಡ್ರಾ ಒಳಗಡೆ ಹೋಗ್ಬಿಟ್ಟು ಎಷ್ಟು ತ್ವರಿಕಾರ ಇರ್ತಾನೆ ಫ್ರೆಂಡ್ಸ್. ದಿವಾ ಅಲ್ಲೋಡ ಹೋಗ್ತಾರೆ ಮಗನೇ. ಅವ್ರ ಅಪ್ಪ ಬಂದಾಗ ಹಿಂಗೆ ಔಚ್ಕೊಬಿಡ್ತಾನೆ. ನಿನ್ನೇನೋ ಅದ್ರೊಳಗಡೆ ಹೋಗಿ ಔಚ್ಕೊಬಿಟ್ಟು ಈ ಡ್ರಾನು ಕಿತ್ಕೊಂಬಂದ್ಬಿಡ್ತು ಫ್ರೆಂಡ್ಸ್. ಅದು ಫಸ್ಟೇ ಸರಿ ಇಲ್ಲ, ಇದು ಕಿತ್ಕೊಂಬಂದ್ಬಿಡ್ತು. ಅದಕ್ಕೇನೆ ಹೆಂಗಾಗಿದೆ ಅಂದರೆ, ಎಲ್ಲ ತೋರಿಸು, ಇಲ್ಲಿ ಕಿತ್ಕೊಂಡಿದೆ.
ನೋಡಿ ಬುಳೆ
ಇಲ್ಲ ನೋಡ್ತಾರೆ ಅವರು. ಬುಲ್ಡೆ ಬುಲ್ಡೆ ನೋಡ್ಬೇಕಂತ ಒಂದ.
ಇದು
ಹ್ಞೂ ಅದೇ ಇಲ್ಲಿ ಮಾತ್ರ ಇಷ್ಟು ನೀಟಾಗಿದೆ ಫ್ರೆಂಡ್ಸ್. ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಬಟ್ಟೆ ಜೋಡ್ಸೇ ಮಡಗಿಲ್ಲ ನೋಡಿ, ಎಷ್ಟು ಕೆಲಸ ಇದೆ ಅಂದರೆ ಬಟ್ಟೆ ಜೋಡಿಸ್ಕೊಂಡು ಹೋಗ್ಬೇಕು. ತಂದು ತಂದು ಇಲ್ಲಿ ಹಾಕಿದ್ದೀನಿ. ಕಂಪ್ಯೂಟ್ರ್ ಇವಾಗ ಆಫ್ ಆಗಿದೆ. ನಮ್ಮನೆಯವರು ಇವಾಗ ಫ್ರೆಶ್ ಅಪ್ ಆಗಿ ಬಂದು, ಇವಾಗ ತಾನೇ ಡ್ಯೂಟಿಯಿಂದ ಬಂದರು. ವೈರೆಲ್ಲ ನಮ್ಮ ದಿವ ನಮ್ಮ ದಿವ ಈಗ ಕಂಪ್ಯೂಟರ್ ತರಿಸಿರೋದೇ ಅವನಿಗೆ ಚಿಂಟು ಟಿ ವಿ ನೋಡೋಕ್ಕೆ ಅಂತ ಅನ್ಕೊಬಿಟ್ಟಿದ್ದಾನೆ. ಹಾಕೊಡು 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 ಅಂತ ಹೇಳ್ತಾನೆ ಇರ್ತಾನೆ. ಇದನ್ನು ಮೀಶೋಯಿಂದ ತರಿಸ್ದೆ, ಮೌಸ್ಗೆ ಬೇಕಾಗುತ್ತೆ ಅಂದ್ಬಿಟ್ಟು. ಚೆನ್ನಾಗಿದೆ ಸ್ಮೂತ್ಗೆ.
ಕೃಷ್ಣಂದು ನವಿಲ್ಗಿರಿ ತಲೆ ಮೇಲೆ ಹಾಕೊಂಡಿರ್ತಾನಲ್ಲ ಆ ರೀತಿ ನವಿಲು ಚೆನ್ನಾಗಿದೆ, ಸ್ಮೂತ್ ತುಂಬ. ಇಂಥದ್ದೇ ಬೇಕಲ್ಲ ಮೌಸ್ಗೆ, ಅದರಿಂದ ತರಿಸ್ದೆ. ಬೇರೆ ಬೇರೆ ಇದ್ದು, ಬೇರೆ ಬೇರೆ ಬರ್ದಿರೋದೆಲ್ಲ ಇತ್ತು, ಏನೋ ಡಾಟ್ಗಳೆಲ್ಲ. ನನಗೆ ಇದಿಷ್ಟ ಆಯಿತು, ಅದಕ್ಕೋಸ್ಕರ ಇದನ್ನ ತರಿಸ್ದೆ. ಚಿಕ್ಕ ಬುದ್ಧ ಫಸ್ಟೇ ಇದ್ದಿದ್ದು. ಫ್ಯಾನು ಎನಿ ಟೈಮ್ ಹುರಿತಾನೆ ಇರುತ್ತೆ, ಅಷ್ಟು ಸೆಕೆ ಫ್ರೆಂಡ್ಸ್, ತುಂಬಾ ಸೆಕೆ. ಇಲ್ಲಿ ಇಲ್ಲೆಲ್ಲ ಕ್ಲೀನಾಗಿದೆ. ಇಲ್ಲಿ ನೋಡಿ ನಮ್ಮ ಮಕ್ಕಳು ಮಾಡಿರೋದು ದಿಮ್ಮನ್ ಕವರೆಲ್ಲ ತೆಗ್ದ್ಬಿಟ್ಟು ಅಲ್ಲಿ ಎಸ್ತಿದ್ದೇನೆ. ಚೇರ್ ನೋಡಿ, ಚೇರ್ ಮೇಲೆ ಹೊರಗಡೆ ತರಬೇಡ ಅಂತ ಹೇಳ್ತಾರೆ ನಮ್ಮ ಮನೆಯವರು. ಮಕ್ಕಳು ಇದ್ರ ಮೇಲೆ ಗೊಂಬೆ ಅಂತೆ, ಕೂತ್ಕೊಂಡು ಇದ್ರ ಮೇಲೆ ಊಟ ಮಾಡೋದಂತೆ, ಅದೆಲ್ಲ ಮಾಡ್ತಾನೆ ನಮ್ಮ ದಿವ. ನೋಡಿ ಅದ್ರ ಅಡಿಗೆ ಹೋಗಿದ್ದಾನಲ್ಲ ಪೆನ್ಸಿಲ್ ಇಟ್ಕೊಂಡು.
ಬುಲೆ
ಏನು ಬರೆಯೋಕೆ ಮಗನೇ?
ಇ ಉ
ಈ ಹೂ ಅಂತೆ. ಎರಡೇ ಬರೋದು ಈ ಹೂ ಅಲ್ವಾ ನಿಂಗೆ? ಎ ಬಿ ಸಿ ಡಿ ಹೇಳು ಅಂದರೆ ಈ ಹೂ ಅಂತೆ.
ಗೊಂಬೆ.
ನಮ್ಮ ಖುಷಿನ ನಿಮಗೆ ತೋರಿಸಿಲ್ಲ ಅಲ್ಲ ಫ್ರೆಂಡ್ಸ್, ನೋಡಿ ಇಲ್ಲೇ ಇದ್ದಾನೆ. ಹಾಯ್ ಹಾಯ್ ಖುಷಿ, ಇಲ್ಲಿ ಮಾಡು, ಮೇಲ್ ಮಾಡು, ಮೇಲೆ ಇಲ್ಲಿ ಪಪ್ಪು. ಅದು ಬ್ಯುಸಿ ಆಗಿಬಿಟ್ಟಿದೆ. ದಿವಂಗೆ ಅಂತ ಇದನ್ನ ತರಿಸಿದ್ದೆ, ಸ್ಲೇಟ್ ಥರ ಮ್ಯಾಜಿಕ್ ಬುಕ್ ಅಂತ ಏನೋ ಬರ್ದಿದ್ರು ಅದ್ರ ಮೇಲೆ.
ಕೊಡಿ ಕೊಡಿ ಕೊಡಿ
ತಡಿ ಬಂದ್ರಿ, ಕ್ಲೀನಾಗೆ ಬರ್ತಲ್ಲ ತಡಿ. ಇದು ಡಿಲೀಟ್ ಮಾಡೋದು, ಇದು ಜಾರುತ್ತೆ ಫ್ರೆಂಡ್ಸ್, ಕ್ಲೀನಾಗಿ ಬರೆಯೋಕ್ಕಾಗಲ್ಲ.
ಕೊಡಿ
ಇಲ್ಲ ಕ್ಲೀನಾಗಿ ಬರೆಯೋಣ, ಜಾರುತ್ತೆ. ಹಿಂಗೆ ಬರಿಬೇಕಾರೆ ಜಾರುತ್ತೆ. ನಮ್ಮ ದಿವಂಗೆ ಅವರಪ್ಪ ಎ ಹಾಕೊಡ್ತಾರೆ ಇದ್ರ ಮೇಲೆ ತಿದ್ದು ಅಂತ. ಫಸ್ಟು ಎ ಹಾಕೊಡತ್ತಿದ್ದಿಲ್ಲ, ಫಸ್ಟು ಹಿಂಗೆ ಹಿಂಗೆ ರೌಂಡ್ ಹಾಕೋ, ಹಿಂಗೆ ರೌಂಡ್ ಹಾಕೋ ಅಂತ ಹೇಳ್ಕೊಟ್ರು.
ಕೊಡಿ ಕೊಡಿ ಕೊಡಿ.
ಹ್ಞೂ ತಗೊಳ್ಳಿ, ಫಸ್ಟ್ ಡಿಲೀಟ್ ಮಾಡಿ. ಆಮೇಲೆ ಈ ಡಿಲೀಟು ಹೋಗೋದು ಇಲ್ಲ ಒಂದೊಂದ್ಸಲಿ, ಈ ರೀತಿ ಹಿಂದೆ ಬಟನ್ ಕೊಟ್ಟಿರ್ತಾರೆ, ಅವಾಗ ಅದು ಆನ್ ಮಾಡಿದ್ರೆ ಆಫ್ ಮಾಡಿದ್ರೆ ಇದು ಹೋಗೋದಿಲ್ಲ, ಅನ್ಕುದ್ರುವೆ ಹೆಂಗಿರುತ್ತೆ ಹಂಗೆ ಇರುತ್ತೆ. ಅಲ್ಲಿ ಬಟನು ಹಿಂಗೆ ಅಂದಾಗ ಹೋಗುತ್ತೆ. ನಾನು ದೊಡ್ಡದು ಅಂತ ತರಿಸ್ದೆ ಫ್ರೆಂಡ್ಸ್, ಇದು ಚಿಕ್ಕದು. ಮೀಶೋದಲ್ಲೆಲ್ಲ ಇಂಥದ್ದೇನೆ.
ಕೊಡ್ತೀನಿ.
ಅವ ಅಲ್ಲಿ ನೋಡೋದು ಬೇಕಾದ್ರೆ ದೊಡ್ಡದಾಗಿ ಕಾಣುತ್ತೆ, ಇಲ್ಲಿ ನೋಡಿದ್ರೆ ಚಿಕ್ಕದಾಗಿ ಕಾಣುತ್ತೆ. ಅವರಪ್ಪ ನಿನ್ನೆ ಬರೀ ಫಸ್ಟು ಸೊನ್ನೆ ಕಲಿ ಅಂತ ಹೇಳಿದ್ರ, ಸೊನ್ನೆಯಿಂದನೇ ಫಸ್ಟು ಸ್ಟಾರ್ಟ್ ಮಾಡು ನೀನು ಅಂತ ಅಂದ್ಬಿಟ್ಟು ರೌಂಡ್ ಹಾಕ್ಬಿಟ್ಟು ಸ್ಟಾರ್ಟ್ ಮಾಡು ಅಂತ ಅದನ್ನೇ ಮಾಡ್ತಾ ಇದ್ದಾನೆ. ಅದೇ ಗೊಂಬೆ ಬಿಡಿಸ್ತಿದ್ಯಾ ನೀನೇನು?
ಗೊಂಬೆ.
ಡ್ರಾಯಿಂಗ್ ಟೀಚರ್ ಆಯ್ತೀಯಾ? ಡ್ರಾಯಿಂಗ್ ಬಿಡಿಸ್ತೀಯಾ? ಹಾಂ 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 ಆವಂತೆ ಅದು ನೋಡಿ, ಎಂಥ ಬುದ್ಧಿ ಅಂತ.
ಹಾವು ಹಾವು. ಅಡೀರೋ ನೀರೋ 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 ನೀರೋ
ನಮ್ಮ ದಿವ ಈ ಮೂರು ದಿನದಲ್ಲಿ ತುಂಬಾ ಏಟ್ ಮಾಡ್ಕೊಂಡಿದ್ದಾರೆ ಫ್ರೆಂಡ್ಸ್. ಎಲ್ಲೆಲ್ಲಿ ಅಂದರೆ ಇಲ್ಲೊಂದು ತಾವು ಹೇಳಿದ್ನಲ್ಲ ಅದು, ಮತ್ತು ಇಲ್ಲಿ ಅದೇ ಕಲ್ಲಿದೆಯಲ್ಲ ಅಲ್ಲಿ ಸ ಆ ಕಲ್ಗೆ ಹೋಗಿ ಹೊಡ್ಕೊಂಡಿದ್ದಾನೆ.
ಲೇ.
ಮತ್ತು ಇನ್ನೆಲ್ಲಿ ಹಾಂ ಇಲ್ಲೊಂದು ತಾವು ನಿನ್ನೆ ಏನೋ ಇಲ್ಲಿ ಗೀರ್ಕೊಂಡಂಗೆ ಆಗೈತೆ ಇಲ್ಲಿ ಈ ಇದಕ್ಕೆ ಹೆಣ್ಗೆ ಅದಕ್ಕೆ ಮ್ಯಾಟ್ ಒಂಚೂರು ಹಿಂಗೆ ಮಾಡಿದ್ದಾರೆ. ಇದಕ್ಕೆ ಏನು ಕ್ಯಾಪ್ ತರಿಸ್ತೀನಿ ಅಂತ ಹೇಳಿದ್ದಾರೆ, ಕ್ಯಾಪ್ ತರಿಸ್ಬೇಕು. ಮತ್ತು ಇನ್ನೂ ಅಡುಗೆ ಏನೂ ಮಾಡಿಲ್ಲ ಫ್ರೆಂಡ್ಸ್. ಮತ್ತು A B C D chart ಇಟ್ಕೊಂಡು ಹೇಳ್ತಾರೆ ನೋಡಿ, ನಾನು ಎಷ್ಟು ಇದರಿಂದ ತರಿಸಿದ್ದೆ, ನಮ್ಮ ಖುಷಿ ಎಲ್ಲ ಅರ್ಧ ಹಾಕ್ಬಿಟ್ಟಿದ್ದಾನೆ. ದಿವಂಗೆ ಹೇಳ್ಕೊಡ್ಬೇಕಾರೆ ಅವರಪ್ಪ ಹೋಗಿದ್ದು ಅರ್ಧಾಕಿರೋದು. ಇವಾಗ ಇವಾಗ ಹೇಳ್ತಾನೆ ನೋಡಿ ನಮ್ಮ ದಿವ.
ಬರಲ್ಲ.
ಹೇಳು ಮಗನೇ, ಹೇಳ್ಬಾ, ನೀನು ಹೇಳಿದ್ರೆ ಚಾಕ್ಲೇಟ್ ಕೊಡಿಸ್ತೀನಿ ನಾನು. ಬರೀ ಪಿಕ್ಚರ್ಸ್ ಹೇಳು, ಏನೇನು ಅಂತ ಹೇಳು. ಹೇಳಲ್ವಂತೆ ನೋಡಿ. ಇದೇನಾ ಇದೇ ಬರೀ ಇದು ಪಿಕ್ಚರ್ಸ್ ಹೇಳು, ಇದೇನಿದು? ಆ
ತಪ.
ಹೇಳು ಹೇಳು, ಇವಾಗ ಹೇಳ್ದಲ್ಲ ಹೇಳು.
ಬಾಲು.
ಇದು ಫಸ್ಟ್ ಇದು ಹೇಳು ನೋಡಿ.
ಬೇಲ.
ಇವಾಗ ತಾನೇ ಆಪಲ್ ಅಂತ ಹೇಳ್ದ, ಇವಾಗ ಬೇಡ ಅಂತ ಹೋಗ್ತಿದ್ದಾನೆ. ನನಗೆ ಹೆದರಿಕೆನೇ ಇಲ್ಲ ನನ್ನ ಕಂಡ್ರೆ. ಅವರಪ್ಪ ಬಂದರೆ ಎಲ್ಲನೂ ಹೇಳ್ತಾನೆ ಫ್ರೆಂಡ್ಸ್. ನನ್ನ ಕಂಡ್ರೆ ಭಯ ಭಕ್ತಿ, ಹೆದರಿಕೆ ಭಯ ಭಕ್ತಿ ಏನಂದರೆ ಏನೂ ಇಲ್ಲ. ಅವರಪ್ಪ ಬಂದಾಗ ಹೊಡ್ಸ್ಕೊಂಡು ಅವರಪ್ಪನ ಹತ್ರ ಎದುರಿಸ್, ಅವರಪ್ಪ ಕಂಡುಬಿಟ್ರೆ ಎದ್ರುಕೋತಾನೆ. ಅದರಿಂದ ಅವರಪ್ಪ ಬಂದಾಗ ಮನೆ ಇದು ಹಿಂಗೆ ಬಿಡ್ಸಿದ್ಯಲ್ಲ
ಆವೋಡೆ.
ಅದು ಹಾವು. ಆಮೇಲೆ ಇನ್ನೇನೈತೆ ಹಾವು ಜೊತೆ?
ಕುಡೆ.
ಕುದುರೆ ಅಂತೆ ನೋಡಿ ಫ್ರೆಂಡ್ಸ್. ಇದು ಕುದುರೆ ಥರ ಕಾಣ್ತಿದ್ಯಾ ನಿಮ್ಮ ಕಣ್ಗೆ? ನೋಡಿ, ನಿಮ್ಗೆ ಯಾರಿಗೂ ಬಿಡ್ಸಕ್ಕೆ ಬರಲಿಲ್ಲ ಅಂದರೆ ನಮ್ಮ ದಿವ್ನ ಕರ್ಸ್ಕೊಳ್ಳಿ, ನಿಮ್ಮ ಪಿಕ್ಚರ್ಸ್ ಎಲ್ಲ ಬಿಡ್ಸ್ ಬೇರೆಯವ್ರಿಗೂ ಬಿಡಿಸ್ಕೊಡ್ತೀಯ ಮಗನೇ?
ಬೇಲ. ಹ್ಮ್.
ಬಿಡಿಸ್ಕೊಡ್ತಾನಂತೆ. ಎಷ್ಟು ಅಮೌಂಟು ಬಿಡ್ಸೋಕ್ಕೆ?
ಲೆ.
ನೋಡಿ.
ಲೆ.
ಹಾಂ ಅಲ್ಲ,
ಉಲೆ.
ಹುಲ್ಲು ಉಲ್ಟಾ ಹಿಡ್ಕೊಂಡ್ರು ಬರಿತೈತಲ್ಲ ಅಂತ ನೋಡ್ತಾ ಇದ್ದಾನೆ ಫ್ರೆಂಡ್ಸ್ ಪೆನ್ಸಿಲ್ನ.
ಪುಟ್ಟ.
ನಮ್ಮ ಖುಷಿ ಮಾತ್ರ ಸುಮ್ಮನೆ ಒಬ್ಬನೇ ಆಟಾಡ್ತಾ ಇದ್ದಾನೆ, ಸೈಲೆಂಟ್ ಬಾಯ್ ಅದು. ಏಯ್ ಆನಾ ಖುಷಿ ಮೂರೇ ದಿನಕ್ಕೆ ಚೇಂಜ್ ಆಗಿ ಕಾಣ್ತಾ ಇರ್ತಾನೆ ಅಲ್ವಾ ನಿಮಗೆ.
ಲೆ. ಕೈಯ. ಎ.
ನಿನ್ನೆ ಸೊಪ್ಪು ತೊಗೊಬಂದಿದ್ದು ಹೊರಗಡೆ ಹೋಗ್ಬಿಟ್ಟು, ತರಕಾರಿ ಸೊಪ್ಪು ಇರಲಿಲ್ಲ ಅಂದ್ಬಿಟ್ಟು. ಮೆಂತ್ಯ ಮತ್ತು ಸೊಪ್ಪಿನ ಸಾರು ಮಾಡಾಕ್ತೆ ನೆನ್ನೆನೆ.
ಬರಲ್ಲ. ಬರಲ್ಲ.
ಗಲಾಟೆ ಮಾಡಬೇಡ ಮಗನೇ. ಸೊಪ್ಪಿನ ಸಾರು ಮಾಡಿದ್ದೆ. ಇನ್ನು ಮೆಂತ್ಯ ಸೊಪ್ಪು ಮತ್ತು ಪಾಲಕ್ಕಿತ್ತು. ಪಾಲಕ್ ಪನ್ನೀರ್ ಮಾಡೋಣ ಅಂದ್ಬಿಟ್ಟು, ಪನ್ನೀರ್ ತುಂಬ ದಿನ ಆಗಿದೆ ತಂದು, ಆಗಲೇ ಒಂದು ವಾರ ಆಗಿದೆಯೇನೋ ತಂದು, ಫ್ರಿಜ್ಜಲ್ಲಿ ಹಂಗೆ ಇಟ್ಕೊಂಡಿದ್ದೆ, ಏನೂ ಆಗಲ್ವಲ್ಲ ಅದು. ಅದರಿಂದ ಒಂದು ವಾರ ಆದರೂ ಇನ್ನೂ ಮಾಡಿಲ್ಲ ಅಂತ ಬೈತಾಯಿದ್ರು. ಇವತ್ತು ಮಾಡಿಕೊಡ್ಬೇಕು. ಪಾಲಕ್ ಪನ್ನೀರ್ ಮತ್ತು ಚಪಾತಿ ಮಾಡಿಕೊಡೋಣ. ಇದ್ರದ್ದು ಏನಾದ್ರು ರೆಸಿಪಿ ಬೇಕು ಅಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ನೋಡಿ ಹೆಂಗೆ ಮಾಡ್ತೀನಿ ಏನು ಅಂತ. ಎಲ್ಲರಷ್ಟು ಬ್ರಿಲಿಯಂಟ್ ಏನಲ್ಲ ಅಡುಗೆ ತಿಂಡೀಲಿ, ನಂಗೆ ಹೆಂಗೆ ಬರುತ್ತೆ ಹಂಗೆ ಮಾಡ್ತೀನಿ. ಅದನ್ನು ನೋಡಿ ನೀವು ಹಿಂಗೆ ಮಾಡೋದಂತ ಕಮೆಂಟ್ ಕೊಡಾಕಿ.
ಇಲ್ಲ ಕೆಳಗಡೆ ಇರ್ತೀನಿ, ಬನ್ನಿ. ನಾನು ಎದುರೇ ಹೋಗ್ಬಿಟ್ಟೆ. ಕತ್ಲೆನಾ ಕಸ ಹಾಕೋಕೆ ಹೋಗ್ತಿದ್ನಾ, ವಿಜಯ್ ವಿಜಯ್ ಜೋರಾಗಿ ಇಟ್ಕೊಂಡ್ಬಿಟ್ರು, ಎದುರೇ ಹೋಗ್ಬಿಟ್ಟೆ ನಾನು. ಕೆಳಗಡೆ ಹೋಗ್ತೀನಿ, ಫೋನ್ ಬನ್ನಿ ಹತ್ತು ನಿಮಿಷ.
ಹಾಂ, ಹಂಗಾರೆ ಇನ್ನೆಲ್ಲ ಆಗುತ್ತಂತೆ.
ನಮ್ಮ ಗಿಡಗಳು ಚೆನ್ನಾಗಿ ಬೆಳ್ಕೊತಾ ಇದ್ದಾವೆ. ಮನಿ ಪ್ಲ್ಯಾಂಟ್ ಅಂತೂ ತುಂಬ ಚೆನ್ನಾಗಿ ಬೆಳೆದಿದೆ. ಹಾಗೆ ಮೂರು ವರ್ಷ ಆಯ್ತೇನೋ ಈ ಮನಿ ಪ್ಲ್ಯಾಂಟ್ ತೊಗೊಂಡು, ಇಷ್ಟುದ್ದ ಬೆಳೆದಿದೆ. ಅಂದರೆ ಇದರಲ್ಲಿ ಲೇಯರ್ ಲೇಯರ್ ಇತ್ತು, ಅದನ್ನೆಲ್ಲ ಬಿಡಿಸಿ ಹಿಂಗೆ ಹಾಕಿರೋದಷ್ಟೇ. ಆದರೂ ಪರವಾಗಿಲ್ಲ, ಬೆಳೆದಿದೆ. ಮತ್ತು ಎಲ್ಲ ಕ್ಲೀನ್ ಮಾಡ್ಕೊಂಡು ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಿ ನಮ್ಮನೆಯವ್ರು ಇಲ್ಲಿ ಮ್ಯಾಚ್ ನೋಡ್ಕೊಂಡು ಕೂತಿದ್ದಾರೆ. ಅಪರೂಪಕ್ಕೆ ಒಂದೊಂದು ಸರಿ ನೋಡ್ತಾರೆ, ಒಂದು ಅವ್ರಿಗೆ ಯಾವ್ದು ಇಷ್ಟ ಅದನ್ನ ನೋಡ್ಕೊಂಡು ಕೂತ್ಕೋತಾರೆ.
ನಮ್ಮ ಆರ್ ಸಿ ಬಿ ಇಷ್ಟ, ಅದಕ್ಕೆ ಆರ್ ಸಿ ಬಿ ನೋಡ್ತೀವಿ.
ಹಾಂ, ಅವಾಗ ಮಾತ್ರ ನೋಡ್ತಾರೆ.
ಎಲ್ಲ ಮ್ಯಾಚ್ ನೋಡ್ತೀವಿ. ನಮ್ಮ ನವಿ ನೋಡಕ್ ಬಿಡಲ್ಲ ಅಷ್ಟೇ ಗೈಸ್.
ನೋಡ್ತಾರೆ, ನೋಡಲ್ಲ, ಹಾಂ ನೋಡೋಕೆ ಬಿಡಲ್ಲ. ಯಾಕೆ ಬೇಕು ಬೇಡ್ದೋಗಿದ್ದೆಲ್ಲ ನೋಡ್ತೀರಾ ಅಂತ ಹೇಳ್ತೀನಿ.
ಬೇಡದೋಗಿದ್ದಲ್ಲ, ನಮ್ಮ ಆರ್ ಸಿ ಬಿ ಬಿಟ್ಟು ಬೇರೆದು ಮಾಡಬೇಡಿ ಅಂತ ಅವರು.
ಹಾಂ ಅದೇ ಅಪ್ಪ, ನಮ್ಮ ಖುಷಿ ನೋಡಿ ಅವ್ರ ಅಪ್ಪನ ಹತ್ರ ಇವಾಗ ಓದ್ ಓ ತಡಿ ಫಸ್ಟು ಓದಿಸ್ ಎಲ್ಲ ಕೂರಿಸಿದ್ದಾರೆ ನೋಡಿ.
ಹ್ಞೂ ಓಕೆ, ಯಾಕೆ ಇಷ್ಟು ದಿನ ವ್ಲಾಗ್ ಮಾಡಿಲ್ಲ? ಅದಕ್ಕೆ ಕೋಲ್ ತಾಂಡ್ ಕೂತಿದ್ದಾರೆ
ನಮ್ಮ ದಿವಾ ಓದೆಲ್ಲ ಆದಮೇಲೆ ನನಗೆ ಹೆಲ್ಪ್ ಮಾಡ್ಕೊಡ್ತಿದ್ದೀನಿ, ಮನೆ ಓಡಿಸ್ಕೊಡ್ತಾ ಇದ್ದಾನೆ. ಅಲ್ಲ ಮಗನೇ, ಮನೆ ಓಡಿಸೋ ಅಂದರೆ ಬೀದಿ ಓಡ್ಸೋಕೆ ಹೋಯ್ತೀನಿ ಅಂತ ನಾವು ನನ್ನ ಮಗ
ನಿಮ್ಮೆಲ್ಲ ಸಬ್ಸ್ಕ್ರೈಬರ್ ಹಿಂಗೆ ಕೋಲ್ ತಾಂಡ್ ಕೂತಿರ್ತಾರೆ, ಯಾಕೆ ಇಷ್ಟು ದಿನ ವಿಡಿಯೋ ಮಾಡಿಲ್ಲ ಅಂತ.
ಹೇಳಿದ್ದೀನಿ ಅವರಿಗೆ.
ಹಾಂ
ನಮ್ಮ ಮನೆಯವ್ರು ತುಂಬ ಬ್ಯುಸಿ ಆಗಿದ್ದಾರೆ, ಮನೇಲಿ ವರ್ಕು, ಡ್ಯೂಟಿಲೂ ವರ್ಕು, ನನಗೆ ಮಕ್ಕಳು ನೋಡ್ಕೊಳ್ಳೋದೇ ಆಗುತ್ತೆ, ವಿಡಿಯೋ ಏನೂ ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳಿದ್ದೀನಿ.
ಹಾಂ ಹ್ಞೂ ಹ್ಞೂ
ಸಿಂಪಲ್ಲಾಗೆ ನಮ್ಮನೆಯವ್ರು ಪೂಜೆ ಮಾಡಿ ದೀಪ ಹಚ್ಚಿಲ್ಲ, ಅದು ಪೂಜೆ ಮಾಡಿದ್ರು ಆವಾಗಲೇ. ಇವಾಗ ಎಲ್ಲ ಪಾತ್ರೆ ಎಲ್ಲ ತೊಳೆದಾಗಿದೆ. ಇವಾಗ ಬರೀ ಅಡುಗೆ ಮಾಡೋದೊಂದೇ, ಇನ್ನೂ ಮಾಡಿಲ್ಲ. ನಮ್ಮನೆಯವ್ರು ಕಾಯ್ತಾ ಇದ್ದಾರೆ, ಯಾವಾಗ ಪನ್ನೀರ್ ಮಾಡಿಕೊಡ್ತಾರೆ.
ಬೇಗ ಮಾಡ್ಕೊಳ್ಳಿ ತಿನ್ನೋಣ. ಅದು ತುಂಬ ದಿನ ಆಯ್ತು ಗೈಸ್ ತಂದು, ಮಾಡೇ ಇಲ್ಲ.
ಒಂದು ವಾರ ಆಗಿದೆ ಅಷ್ಟೇ.
ಒಂದು ವಾರ ಬೇಕು ಮಾಡೋಕೆ
ನೋಡಿ ನಮ್ಮ ಮಕ್ಕಳೆಲ್ಲ ಇಲ್ಲಿ ಬಾಲ್ ಅಂತೆ, ಬರೀ ಅವ್ರಿವ್ರು ಕೊಡ್ಸಿರೋದೇ ಅನ್ಸುತ್ತೆ ಇದೆಲ್ಲ ಇಟ್ಕೊಂಡಿರೋದು.
ಹ್ಞೂ ನಮ್ಮವೆಲ್ಲ ಅಲ್ಮಾರಿತವೆ.
ಇನ್ನೆಲ್ಲ ಮೇಲೆ ಹಾಕ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಅದು ಸಣ್ಣ ಪುಟ್ಟದ್ದು ಕೊಡಿಸಿದ್ದಾರೆ, ಒಂಥರ ಆಪಲ್ಲು ಆರೆಂಜು ಅಂಥದ್ದೆಲ್ಲ ಕೊಟ್ಟಿದ್ರು.
ಇವಳೇ ಕೇಳಿ ಇಂಥದ್ದು ಇಂದ ಇಂದು ಕೊಡಿಸಿ ಅಂತ ಕೇಳಿದ್ಕೆ ಅಂಥದ್ದು ಕೊಡಿಸಿರೋದು.
ಅಂಥದ್ದು ಅಂದರೆ ಕಲಿಯೋಕ್ಕೆ ಅಂತ ಕೊಡ್ಸ್ ಕೇಳಿ ಅಂತ ಹೇಳಿದ್ದೆ. ಕಲೀಲಿ ಅದನ್ನ ನೋಡಿ ನೋಡಿ ಬಿಚ್ಚೋದು ಹಾಕೋದು
ಒಂದು ಹತ್ತು ಸಲ ಹೇಳ್ಕೊಟ್ಟಿದ್ದೀನಿ, ಈ ಕಡೆ ಕೇಳಿರ್ತಾಳೆ, ಈ ಕಡೆ ಮರ್ತಿರ್ತಾಳೆ.
ಇಲ್ಲ.
ಹಂಗೆ ಕಲಿಸಿ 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 ಆಮೇಲೆ ಅಭ್ಯಾಸ ಆಗಿದ್ದು.
ಅದು ಫಸ್ಟ್ ಫಸ್ಟ್ ಗೊತ್ತಾಗಲ್ಲ. ಫೋ ಹೇಳ್ಬೇಕು ಅಂದರೆ ಯೂಟ್ಯೂಬೇ ಯೂಸ್ ಮಾಡ್ತಿರ್ಲಿಲ್ಲ ನಾನು.
ಹ್ಞೂ
ಇವಾಗ ಯೂಟ್ಯೂಬು ಯೂಸ್ ಮಾಡ್ತೀನಿ, ಕಂಪ್ಯೂಟ್ರನ್ನೂ ಯೂಸ್ ಮಾಡೋದು ಕಲ್ತಿದ್ದೀನಿ.
ಹೌದಾ? ಓಕೆ.
ಅಂದರೆ
ಎಡಿಟ್ ಮಾಡೋದು ಕಲ್ತ್ಕೋ ವಯಸ್ಸು
ಎಡಿಟ್ ಮಾಡಲ್ವಾ ಮತ್ತೆ ನಾನು?
ಅದು ಸಿಸ್ಟಮಲ್ಲಿ
ಸಿಸ್ಟಮಲ್ಲಿ ಎಡಿಟ್ ಮಾಡಬೇಕು. ಅರೆ ಇವ್ರಿಗೆ ಹೇಳ್ತಾ ಇದ್ದೀನಿ ನಾನು, ಅದು ಹೆಂಗೆ ತೋರಿಸಿ ಅಂತ ಇವ್ರಿಗೆ.
ಅವತ್ತು ತೋರಿಸ್ಕೊಡ್ತಿದ್ದೆ, ಇಂಟ್ರೆಸ್ಟ್ ತೋರಿಸ್ಲಿಲ್ಲ ನೀನು, ನಾನು ತೋರಿಸ್ಲಿಲ್ಲ.
ಇಲ್ಲ ಇಲ್ಲ ಇಲ್ಲ, ನಾನು ಕೇಳಿದೆ ಅವತ್ತು, ಅದು ಬರಲಿಲ್ಲ ಸಿಸ್ಟಮಲ್ಲಿ, ನಿಮಗೆ ಗೊತ್ತಿರಲಿಲ್ಲ, ಅದಕ್ಕೆ ಸುಮ್ಮನಾದ್ರಿ ನೀವು.
ಹಾಂ, ಇವಾಗ ಈ ನೆಕ್ಸ್ಟ್ ಭಾನುವಾರ ತೋರಿಸ್ಕೊಡ್ತೀನಿ ನೋಡಿ.
ಹ್ಞೂ ನಾನು ಅದರಲ್ಲೇ ಎಡಿಟ್ ಮಾಡಬೇಕು ಅಂತ ಆಸೆ ನನಗೂ.
ಹ್ಞೂ ಆಯ್ತು, ಬಾ ಸೈಡ್ ಬಾ. ಆಯ್ತು ನೋಡ್ತಾ ಇರಲ್ಲ, ಆಮೇಲೆ ಸಿಗ್ತೀವಿ ಗೈಸ್.
ಮ್ಯಾಚ್ ಶುರು ಆಗಿದೆ, ಆಮೇಲೆ ಸಿಗ್ತೀವಿ ಅಂತಲ್ಲ.
ನಿಮಗೆ
ನೋಡಿ ಇವಾಗ ಪನ್ನೀರ್ ಸಿಗಲ್ಲ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.
ಸಿಗಲ್ವಾ? ಓಕೆ, ಮಾರ್ನಿಂಗ್ ಸಿಗ್ತೀರಾ?
ಆಹಾ, ನೆಕ್ಸ್ಟ್ ವೀಡಿಯೋದ ಅಂದರೆ ಪನ್ನೀರ್ ಮಾಡ್ತೀನಲ್ಲ ಆ ವೀಡಿಯೋದಲ್ಲಿ ಸಿಗ್ತೀನಿ.
ಆವಾಗ ಸಿಗ್ತೀರಾ?
ಈ ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ ಅದನ್ನು, ಬರೀ ರೆಸಿಪಿ ತೋರಿಸ್ತೀನಿ ಅದರಲ್ಲಿ.
ಓಕೆ. ಹ್ಞೂ ನೋಡಿ ಗೈಸ್, ಮಾಡಿದ್ರೆ ಒಂದೇ ಎರಡು ಮೂರು ವಿಡಿಯೋ ಮಾಡ್ಬಿಡೋದು, ಮಾಡಿಲ್ಲ ಅಂದರೆ ಒಂದು ವಾರ ಸುಮ್ಮನಿರೋದು.
ಇದರಲ್ಲಿ ಬರೀ ನಾವು ಹೆಂಗೆ ಅಂದರೆ ಏನಂದರೆ ನನಗೆ ಟೈಮ್ ಆಗಲ್ಲ, ನೀವು ವೀಡಿಯೋ ಮಾಡಿಕೊಡ್ತಾ ಇಲ್ಲ ಅಲ್ವ ನನಗೆ, ಅದರಿಂದ ನನಗೆ ಟೈಮ್ ಆಗ್ತಾಯಿಲ್ಲ. ಅದರಿಂದ ಎರಡು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಅನಿಸ್ತು. ರೆಸಿಪಿನೂ ತೋರ್ಸಂಗಾಗುತ್ತೆ, ನಾನು ಹೆಂಗೆ ಮಾಡ್ತೀನಿ ಅಂತ ಎಲ್ಲರಿಗೂ ಕ್ಯೂ ಕ್ಯೂರಿಯಾಸಿಟಿ ಇರುತ್ತೆ, ಅದರಿಂದ
ಇದರಲ್ಲಿ ಆ್ಯಡ್ ಮಾಡೋದನ್ನೇ. ಓಕೆ ಓಕೆ ಡನ್. ಸೊ ನೋಡಿ ಗೈಸ್, ಪಾಪನೆಲ್ಲ ಎತ್ಕೊಂಡು ಕೂತಿದ್ದಾರೆ. ನಮ್ಮ ದಿವ ಅಲ್ಲ, ನಮ್ಮ ಖುಷಿ ಹೊಡೆಯೋದಿದೆಯಲ್ಲ ಗೈಸ್, ಸುಮ್ಮನೆ ನಡ್ಕೊಂಬರ್ತಾನೆ ಒಳೋ ಥರ ಹೆಂಗ
ಸುಮ್ಮನೆ ಇವಾಗ ಎದುರಿಸುವೆ.
ಆಕ್ಟಿಂಗ್ ಮಾಡ್ತಾನೆ.
ಆಯಿತು, ಸುಮ್ಮನೆ ಎದುರಿಸಿ ಇವಾಗ
ಅಯ್ಯ ಖುಷಿ ಬೇಕಾ ಹೋದೆ ಅದು ಹಿಂಗೆಲ್ಲ ಗೊತ್ತಾಗಲ್ಲ.
ಕಿತ್ಕೊಳ್ಳೋದು
ಅವ್ನು ವೀಡಿಯೋ ಮಾಡ್ತಿರ್ಬೇಕಾದ್ರೆ ಮಾಡಲ್ಲ, ಮಿಕ್ಕಿ ಟೈಮಲ್ಲಿ ಮಾಡ್ತಾನೆ. ಸೊ ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಗೈಸ್. ಮತ್ತು ನಿಮಗೆ ನೆಕ್ಸ್ಟ್ ವೀಡಿಯೋ ಇಲ್ಲ ಸಂಜೆನ ಇಲ್ಲಾಂದರೆ ನಾಳೆಗೆ ಹಾಕ್ತಾರೋ ಗೊತ್ತಿಲ್ಲ, ಯಾವಾಗ ಹಾಕ್ತಾರೋ.
ಈ ವಿಡಿಯೋನೇ ನಾಳೆ ಹಾಕ್ತೀನಿ, ನೆಕ್ಸ್ಟ್ ವಿಡಿಯೋ ನಾಡ್ದು ಹಾಕ್ತೀನಿ.
ಹ್ಞೂ ಹ್ಞೂ ಓಕೆ.
ಅಂದರೆ ಹೇಳೋಕ್ಕಾಗಲ್ಲ, ಒಂದು ವಾರಕ್ಕೆ ಒಂದು ವಿಡಿಯೋ ಬರ್ಬೋದು, ಎರಡು ವಿಡಿಯೋ ಬರ್ಬೋದು, ಆ ರೀತಿ ಆಗುತ್ತೆ.
ಹ್ಞೂ
ಯಾಕೆಂದರೆ ಸಿಚುವೇಶನ್ ಹಂಗೆ ಮಾಡಿದ್ರೆ ನಮ್ಮನೆಯವರು.
Okay guys, bye bye.
Bye bye.